ಅಪ್ಪನ ಮಾತಿಗೆ Chaitra Kundapura ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿಮ್ಮ guarantee news ಜೊತೆಗೆ ಮಾತಾಡಿದ್ದಾರೆ ಬಿಗ್ ಬಾಸ್ ಸ್ಪರ್ಧಿ Chaitra Kundapura. ಏನಂತ ಹೇಳಿದ್ದಾರೆ? ನನ್ನ ತಂದೆ ಒಬ್ಬ ಮುಗ್ಧ, ಅಮಾಯಕ ಹಾಗೂ ಮಾನಸಿಕ ಅಸ್ವಸ್ಥ. ಮೊದಲಿನಿಂದಲೂ ನಮ್ಮ ಮನೆಗೆ ಬರದೆ ಹೊರಗೆ ಇದ್ದಾರೆ ನನ್ನ ತಂದೆ. ಚೈತ್ರ ಅವ್ರು ಹೇಳಿರೋದು. ನನ್ನ ತಾಯಿಯೇ ನನ್ನನ್ನ ಸಿಂಗಲ್ ಪೇರೆಂಟ್ ಆಗಿ ಸಾಕಿದ್ದಾರೆ. ನಾನು ಈ ಹಂತಕ್ಕೆ ಬೆಳೆದಾಕ್ಷಣ ನನಗೆ ಆಗದವರು ತಂದೆಗೆ ಹೇಳ್ಕೊಟ್ಟು ಈ ರೀತಿಯ ಸ್ಟೇಟ್ಮೆಂಟ್ಗಳನ್ನ ಕೊಡಿಸ್ತಾ ಇದ್ದಾರೆ. ತಂದೆ ಬಾಯಿಂದಲೇ ನನ್ನನ್ನ ಕಳ್ಳಿ ಅಂತ ಹೇಳಿಸಿದ್ದಾರೆ. Chaitra Kundapura ಅವರ ಸ್ಟೇಟ್ಮೆಂಟ್ ಇದು. ನನ್ನ ವಿರುದ್ಧ ಪ್ರತಿ ಸಾಲನ್ನು ಕೂಡ ಅವ್ರಿಗೆ ಹೇಳ್ಕೊಟ್ಟಿದ್ದಾರೆ, ಹಿಂಗಿಂಗೇ ಮಾತಾಡು ನೀನು ಅಂತ. ನನ್ನ ವಿರೋಧಿಗಳಿಗೆ ತಕ್ಕ ಶಾಸ್ತಿ ಆಗ್ಬೇಕು ಅಂತ ದೈವದ ಮೊರೆ ಹೋಗ್ತೀನಿ. ಗ್ಯಾರಂಟಿ ನ್ಯೂಸ್ಗೆ ಫೈರ್ ಬ್ರ್ಯಾಂಡ್ Chaitra Kundapura ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಅಪ್ಪನ ಮಾತಿಗೆ Chaitra Kundapura ಅವರ ಪ್ರತಿಕ್ರಿಯೆ ಇದು. ಕುಡುಕ ತಂದೆಯ ಚಿತ್ರಹಿಂಸೆ ಅನುಭವಿಸಿದವರಿಗಷ್ಟೇ ಗೊತ್ತಿರುತ್ತೆ, ಎಂತಹ ಮಕ್ಕಳಿಗೂ ಕುಡುಕ ತಂದೆ ಸಿಗಬಾರದು. ಎರಡೂ ಎರಡು ಕ್ವಾರ್ಟರ್ನ ನಾನು ಕೊಟ್ರೆ ನನ್ನ ಮಕ್ಕಳು ದೇವರು ಅನ್ನೋರ ಮಾತಿಗೆ ಬೆಲೆ ಕೊಡಬಾರ್ದು. ಅಂದ್ರೆ ಪಾಪ ತಂದೆ ಬಗ್ಗೆ ಅವರು ಇರುವಂತಹ ಅಸಮಾಧಾನವನ್ನು ಹೊರಗಾಕಿದ್ದಾರೆ. ಏನೇ ಇರಲಿ, ಆಕೆ ಐದು ಲಕ್ಷ ಕೇಳಿದ್ರು, ಐವತ್ತು ಸಾವಿರ ಕೇಳಿದ್ರು ಅದಲ್ಲ, ತಂದೆ ಆದವನು ಮುಂದೆ ನಿಂತು ಮದ ಮಗಳ ಮದುವೆಯನ್ನ ಮಾಡ್ಕೊಡ್ಬೇಕಾಗಿರುವಂತಹ ಜವಾಬ್ದಾರಿ ಹೊತ್ತಿರ್ತಾರೆ. ಬಟ್ ಏನೋ ಹಲವಾರು ಕಾರಣಗಳಿಗೆ ಮಗಳನ್ನೇ ದೂರ್ತಾರೆ, ಮಗಳನ್ನೇ ಸರಿ ಇಲ್ಲ ಅಂತಾರೆ ಅಂದ್ರೆ ಓಕೆ. ಮೋರ್ ಡೀಟೇಲ್ಸ್ ಅಗೇನ್ ನನ್ನ ಕಲಿಗ್ ಚೇತನ್ ನೀಡ್ತಾರೆ. ಚೇತನ್, ಇದೇ ವಿಚಾರಕ್ಕಂತ ಹೆಣ್ಮಕ್ಳನ್ನ ಸಹನೆ ಉಳ್ಳಂಥವಳು ಅಂತ ಹೇಳ್ತಾರೆ ಅಂತ ಅಪ್ಪ ಬಾಯಿಗೆ ಬಂದಂಗೆ ಹೇಳಿಕೆ ಕೊಟ್ಟರು ಕೂಡ ನನ್ನ ಅಪ್ಪ ಅಮಾಯಕ, ಮುಗ್ಧ, ಜೊತೆಗೆ ಮಾನಸಿಕ ಅಸ್ವಸ್ಥ, ಆತನಿಗೆ ಇಷ್ಟೆಲ್ಲ ಮಾತಾಡ್ಬೇಕು ಅಂತ ಗೊತ್ತಿಲ್ಲ, ಹೇಳ್ಕೊಟ್ಟಿದ್ದಾರೆ ಅಂತ ಹೇಳೋದ್ರ ಮುಖಾಂತರ ಬಹಳ ಸಾಫ್ಟ್ ಆಗಿ ಅಪ್ಪನ ಬಗ್ಗೆ ಮಾತಾಡಿದ್ದಾರೆ ಚೈತ್ರ. ಚೇತನ್.
ಎಸ್, ಚೈತ್ರ ಅವರು ಸಾಫ್ಟಾಗಿ ಮಾತಾಡಿದ್ದಾರೆ. ಆದರೆ ತಂದೆ ಆಗಿ ಇವರು ಕೂಡ ಇವರಿಗೆ ಕೆಲವೊಂದು ಜವಾಬ್ದಾರಿಗಳು ಇರುತ್ತೆ. ತ ಮಗಳಿಗೆ ಯಾವ ರೀತಿಯಾಗಿ ಒಂದು ಬೆಳವಣಿಗೆ ತರಿಸ್ಬೋದು, ಯಾವ ವಿದ್ಯಾಭ್ಯಾಸಕ್ಕೆ ಯಾವ ರೀತಿಯಾದ ಹೆಲ್ಪ್ ಮಾಡಬೇಕು, ಅವಳ ಮದುವೆಗೆ ಮುಂದೆ ಯಾವ ರೀತಿಯಾದ ನಾನು ಸೇವಿಂಗ್ಸ್ ಮಾಡಬೇಕು, ಈ ರೀತಿಯಾದ ಕೆಲವೊಂದು ಒಂದು ಮೈಂಡ್ ಇರಬೇಕು. ಆದರೆ ಇವರು ಸಾ ಏನು ಚೈತ್ರ ಅವರ ಒಂದು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅವರ ಜೀವನೋಪಾಯಕ್ಕಾಗಿರ್ಬೋದು, ಯಾವುದೇ ರೀತಿಯಾದ ಹೆಲ್ಪ್ ಇದುವರೆಗೂ ಅವರು ಮಾಡಿಲ್ಲವಂತೆ. ಏನು ಹೊರಗಡೆನೆ ಏನು ದುಡಿತಾರೆ, ಆದರೆ ಏನು ಕುಡ್ತದಿಂದ ಯಾವುದೇ ರೀತಿಯಾದ ಹೆಲ್ಪ್ ಮಾಡಿಲ್ಲ, ಯಾವುದೇ ರೀತಿಯಾದ ಸೇವಿಂಗ್ಸ್ ಮಾಡಿಲ್ಲ, ಹೊರಗಡೆನೆ ಅವರಾಗೆ ತಾನಾಗೆ ತಾನೇ ಮನೆಯಿಂದ ಹೊರ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಅವರ ಚೈತ್ರ ಅವರಿಗೆ ಯಾವುದೇ ರೀತಿಯಾದ ಹೆಲ್ಪ್ ಮಾಡಿಲ್ಲ. ಈ ರೀತಿಯಾಗಿ ಏನು Chaitra Kundapura ಅವರಾಗಿರ್ಬೋದು, ಅವರ ಫ್ಯಾಮಿಲಿಯವರಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅವರನ್ನು ಅವರಾಗೆ ಮನೆಯಿಂದ ದೂರ ಇಟ್ಟಿರ್ತಕ್ಕಂಥದ್ದು, ಅವರಾಗೆ ಮನೆಯಿಂದ ಹೊರಗಡೆ ಹೋಗಿರ್ತಕ್ಕಂಥದ್ದು ಗೊತ್ತಾಗಿರ್ತಕ್ಕಂಥದ್ದು. ವಿದ್ಯಾ.
ಓಕೆ, ಧನ್ಯವಾದ ಚೇತನ್ ಡೀಟೇಲ್ಸ್ಗೆ. ಸೊ ಇದೀಗ Chaitra Kundapura Chaitra Kundapura ಅವರ ತಂದೆ ಬಾಯಿಗೆ ಬಂದಂತಹ ರೀತಿಯಲ್ಲಿ ಮಗಳ ಬಗ್ಗೆ ಮತ್ತು ಮಗಳ ಗಂಡನ ಬಗ್ಗೆ, ಮಗಳ ತಾಯಿಯ ಬಗ್ಗೆಯೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೀಗ ಹಾದಿರಂಪ ಬೀದಿರಂಪ ಆಗಿದೆ Chaitra Kundapura ಅವರ ಕುಟುಂಬದ ವಿಚಾರ. ಜವಾಬ್ದಾರಿಯನ್ನ ತಗೊಂಡು ಮಕ್ಕಳನ್ನ ಸಾಕುವಂತಹ ತಂದೆ ಮಕ್ಕಳೇ ಸರಿ ಇಲ್ಲ, ಹೆಂಡತಿನೇ ಸರಿ ಇಲ್ಲ, ಮಗಳು ಮದುವೆ ಆಗಿರೋ ಗಂಡನೂ ಸರಿ ಇಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡೋದು ಎಷ್ಟರ ಮಟ್ಟಿಗೆ ಸರಿ?